ಆತ್ಮೀಯ ನೌಕರರೇ, ನಿವೃತ್ತ ನೌಕರರೇ, ಕಾರ್ಮಿಕರೇ, ಪಿಂಚಣಿದಾರರೇ, KSRTC ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ದಿನ EPFO, EPFO-95 ಎಲ್ಲ ಕಾರ್ಮಿಕರು, ನೌಕರರು, ಪಿಂಚಣಿದಾರರಿಗೆ ಒಂದು ಭರ್ಜರಿ ಗುಡ್ ನ್ಯೂಸನ್ನು ತೆಗೆದುಕೊಂಡು ಬಂದಿದ್ದೀನಿ. EPFO bonus ಚಂದಾದಾರರಿಗೆ, ಪಿಂಚಣಿದಾರರಿಗೆ, ನೌಕರರಿಗೆ ಹೆಚ್ಚುವರಿಯಾಗಿ 50,000 ರೂಪಾಯಿ ಬೋನಸ್ ಸಿಗುವಂತಹ ಮಾಹಿತಿ. ಯಾರ್ಯಾರಿಗೆ ಈ ಬೋನಸ್ ಸಿಗತ್ತೆ, ಈ ಬೋನಸ್ ಸಿಗೋಕ್ಕೆ ಮಾನದಂಡಗಳು ಏನು, ಇದರಿಂದ ಯಾವ್ಯಾವ ನೌಕರರಿಗೆ ಉಪಯೋಗ ಆಗಲಿದೆ ಎಂಬ ಬಗ್ಗೆ ವಿವರವಾದ ಮಾಹಿತಿನ ತಮ್ಮ ಮುಂದೆ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸ್ನೇಹಿತರೆ, EPFO ನಿಮಗೆಲ್ಲರಿಗೂ ಗೊತ್ತಿದ್ದಾಗೆ ಇಡೀ ದೇಶದ ಅತಿ ದೊಡ್ಡ ಸಂಸ್ಥೆ ಅಂತ ಹೇಳ್ಬೋದು. ಪಿಂಚಣಿ ನಿಧಿ ನಿಯಂತ್ರಕ, ಉದ್ಯೋಗಿಗಳ ಭವಿಷ್ಯ ನಿಧಿ EPFO ನಿರ್ದಿಷ್ಟ ಮಾನದಂಡಗಳನ್ನು ಪೂರೈಸಿದ ಕೆಲವೊಂದು ಚಂದಾದಾರರಿಗೆ 50,000 ರೂಪಾಯಿ ಬೋನಸ್ ನೀಡುವ ಯೋಜನೆಯನ್ನು ಪ್ರಕಟ ಮಾಡಿದೆ. 13 ಮಿಲಿಯನ್ಗಿಂತಲೂ ಹೆಚ್ಚು ಚಂದಾದಾರರನ್ನು ಹೊಂದಿರುವಂಥ EPFO ಭಾರತದಲ್ಲಿ ಔಪಚಾರಿಕವಾಗಿ ಕಾರ್ಮಿಕ ಅತಿ ದೊಡ್ಡ ಸಾಮಾಜಿಕ ಭದ್ರತಾ ಯೋಜನೆಯಾಗಿದೆ. ನಿಮಗೆಲ್ಲರಿಗೂ ಗೊತ್ತಿರ್ಬೋದು, 13 ಮಿಲಿಯನ್ಗಿಂತ ಹೆಚ್ಚು ಇದ್ದಾರೆ. ಇದರಲ್ಲಿ ಉದ್ಯೋಗದಾತರು ಮತ್ತು ಉದ್ಯೋಗಿಗಳ ಕೊಡುಗೆ ಹೊಂದಿರುತ್ತೆ. EPFO ವ್ಯವಸ್ಥಿತವಾಗಿ ನಿವೃತ್ತಿ ಉಳಿತಾಯ ಯೋಜನೆಯಾಗಿದ್ದು, ಕೆಲವೊಂದು ಸಂದರ್ಭದಲ್ಲಿ ಪೂರ್ವ ಹಿಂತೆಗೆತವನ್ನು ನೀಡುತ್ತೆ. ಕೆಲವೊಂದು ಸಲ ಪಾರ್ಷಲ್ ವಿಡ್ರಾಗಳನ್ನು ತಕ್ಕೊಬೋದು. ಚಂದಾದಾರರ ಪ್ರಯೋಜನಕ್ಕಾಗಿ ಒಂದಾದ ಲಾಯಲ್ಟಿ ಕಮ್ ಲೈಫ್ ಯೋಜನೆಗಳು 50,000ಕ್ಕೆ ಮೀಸಲು ಮಾಡಲಾಗಿದೆ. EPFO loyalty come life ಯೋಜನೆಯ ಪ್ರಯೋಜನಗಳೇನು ಅಂದರೆ, ಎಲ್ಲ ಚಂದಾದಾರರು ಉದ್ಯೋಗವನ್ನು ಒಂದು ಕಂಪ್ನಿಯಿಂದ ಇನ್ನೊಂದು ಕಂಪ್ನಿಗೆ ಬದಲಾಯಿಸಿದ ನಂತರ EPFO ಖಾತೆಗೆ ಕೊಡುಗೆಯನ್ನು ಮುಂದುವರಿಸಬೇಕು. ಇದು EPF ಸೂಚಿಸಿದೆ. ಲಾಯಲ್ಟಿ ಕಮ್ ಲೈಫ್ ಯೋಜನೆಗಳಿಗೆ ಅರ್ಹರಾಗ್ತಾರೆ. ಈ ಯೋಜನೆ ಮಾನದಂಡ ಅಂದರೆ, ಚಂದಾದಾರರು ಒಂದು ಖಾತೆಗೆ 29 ವರ್ಷಗಳವರೆಗೆ ಕೊಡುಗೆ ನೀಡಿದರೆ ಅದನ್ನು Central Board of Direct Tax ಕೂಡ, CBDT ಕೂಡ ಶಿಫಾರಸು ಮಾಡುತ್ತೆ. ಈ EPFO ಚಂದಾದಾರರು ತಮ್ಮ ಯೂನಿವರ್ಸಲ್ ಖಾತೆ ಸಂಖ್ಯೆಗೆ ನಿರಂತರವಾಗಿ 20 ವರ್ಷಗಳವರೆಗೆ ಕೊಡುಗೆಯನ್ನು ನೀಡಿದರೆ ಮಾತ್ರ ಈ ಹೆಚ್ಚುವರಿ ಪ್ರಯೋಜನ ಸೇರಿಕೊಳ್ಬಹುದು ಅನ್ನೋದು ಒಂದು ಗಮನಾರ್ಹವಾದ ಅಂಶ.
ಈ ಹೆಚ್ಚುವರಿ ಪ್ರಯೋಜನವನ್ನು ನೀವು ಉದ್ಯೋಗವನ್ನು ಬದಲಾಯಿಸಿದರೂ ಕೂಡ ನಿಮ್ಮ ಕೊಡುಗೆಯನ್ನು ಮುಂದುವರಿಸಲು ಗಮನ ಕೊಡಿ. ಏಕೆಂದರೆ ಇದು ನಿಮಗೆ ಸುಮಾರು 50,000ಕ್ಕೂ ಹೆಚ್ಚುವರಿಯಾಗಿ ಬೋನಸ್ ಸಿಗುವಂಥ ಯೋಜನೆ ಆಗಿದೆ. 2023-24ನೇ ಹಣಕಾಸು ವರ್ಷದಲ್ಲಿ ಚಂದಾದಾರರು ತಮ್ಮ ಏನು ಬಂಡವಾಳ ಇಟ್ಟಿದ್ದೀವಿ, ಆ ಬಂಡವಾಳಕ್ಕೆ 8.25% ಬಡ್ಡಿಯನ್ನು ಪಡೆಯುತ್ತಾರೆ. EPFO ಆಡಳಿತ ಮಂಡಳಿ ಈ ಬಗ್ಗೆ ನಿರ್ಧಾರ ಪ್ರಕಟಿಸಿದೆ. ಬಡ್ಡಿ ದರ ಕ್ರೆಡಿಟ್ಗೆ ಸಂಬಂಧಿಸಿದಂತೆ ಸಾಮಾಜಿಕ ಮಾಧ್ಯಮಗಳಲ್ಲಿ ಚಂದಾದಾರರು ಪ್ರಶ್ನೆಗಳಿಗೆ ಪ್ರತಿಕ್ರಿಯಿಸಿ ಈ ಪ್ರಗತಿಯನ್ನು ಹೇಳಿದೆ. ಈ ಮೂಲಕ EPFO ಶೀಘ್ರವೇ ಬಡ್ಡಿ ಜಮಾ ಮಾಡುವಂಥ ಸಾಧ್ಯತೆ ಇದೆ. ನಿಮ್ಮ ನಿಮ್ಮ ಖಾತೆಗಳಿಗೆ ಬಡ್ಡಿಯನ್ನು ಅತಿ ಶೀಘ್ರದಲ್ಲೇ ಜಮಾ ಮಾಡುವಂಥ ಸಾಧ್ಯತೆ ಇದೆ. ಉದ್ಯೋಗದಾತರು ಯಾರ್ಯಾರು ಉದ್ಯೋಗದಾತರು EPFO ಪಿಂಚಣಿದಾರರಾಗಿದ್ದೀರಿ, EPFO ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದೀರಿ, ನೀವು EPFO ಸಂಸ್ಥೆಗೆ ನೀವು ಚಂದಾದಾರರಾಗಿದ್ದೀರಲ್ಲ, ನೀವು ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇನ್ನೊಂದು ಕಂಪ್ನಿಗೆ ಬದಲಾಯಿಸಿದಂಥ ಸಂದರ್ಭದಲ್ಲಿ ನಿಮ್ಮ ಯೂನಿವರ್ಸಲ್ ಅಕೌಂಟ್ ನಂಬರಿಗೆ ಪ್ರತಿ ತಿಂಗಳು ಹಣವನ್ನು ಕೊಡುವಂಥ ವ್ಯವಸ್ಥೆಗಳನ್ನು ನೀವು ಕಟ್ಟುವಂಥ ವ್ಯವಸ್ಥೆ ಮಾಡಿ. ಕಂಟಿನ್ಯೂಸ್ 20 ವರ್ಷಗಳ ಕಾಲ ನಿಮ್ಮ EPFO ಹಣಕ್ಕೆ ಹೋದರೆ ನಿಮ್ಮ ಪಿಂಚಣಿ ಕೂಡ ಹೆಚ್ಚಳ ಆಗತ್ತೆ. ಅದರ ಜೊತೆಗೆ ಸಿಗೋಂಥ ಬೋನಸ್ಸು, ಎಕ್ಸ್ಟ್ರಾ ಬೋನಸ್ಸು ಸಿಗತ್ತೆ. ಈ ಯೋಜನೆಯ ಉಪಯೋಗವನ್ನು ಪ್ರತಿಯೊಬ್ಬ ನೌಕರರು ಮಾಡ್ಕೊಳ್ಳಿ. ಪಿಂಚಣಿದಾರರು ಹಾಗೂ ನಿವೃತ್ತ ನೌಕರರಿಗೆ ನಾನು ಹೇಳೋದೇನೆಂದರೆ, ಆದಷ್ಟು ಶೀಘ್ರದಲ್ಲಿಯೇ ಮಾನ್ಯ Supreme Court higher pension plan ಯೋಜನೆ ಸಿಗಬೇಕು. ಈಗ ಕೊಡ್ತಾ ಇರೋಂಥ ಪಿಂಚಣಿಯ ಮೊತ್ತವನ್ನು ಹೆಚ್ಚಳ ಮಾಡಬೇಕು. ಕೆಲವೊಂದು ಸಲ ನಮಗೆ ತುಂಬ ಬೇಜಾರಾಗತ್ತೆ. 25-30 ವರ್ಷಗಟ್ಟಲೆ ಕೆಲಸ ಮಾಡಿರೋಂಥ EPFO ಪಿಂಚಣಿದಾರರಿಗೆ 500, 600, 800, 1000, ಕೆಲವೊಂದು ಸಲ ಮ್ಯಾಕ್ಸಿಮಮ್ ಅಂದರೆ 2000ದವರೆಗೂ ಪಿಂಚಣಿ ಸಿಗ್ತಾ ಇದೆ. ಇದರಿಂದ ಏನಕ್ಕೂ ಉಪಯೋಗ ಆಗ್ತಾಯಿಲ್ಲ. ದಯವಿಟ್ಟು ಈ ಬಗ್ಗೆ ಗಮನ ಹರಿಸಿ ಮಾನ್ಯ ಸುಪ್ರೀಂ ಕೋರ್ಟ್ ಆದೇಶವನ್ನು ಪಾಲನೆ ಮಾಡ್ಕೊಂಡು ಹೆಚ್ಚುವರಿ ಪಿಂಚಣಿ, ಹೈಯರ್ ಪೆನ್ಷನ್ ಪ್ಲಾನನ್ನು ಬೇಗ ಮಾಡೋ ಕಡೆ ಗಮನ ಹರಿಸಬೇಕು. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್.